ಜನರಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವುದು ಉತ್ತಮ ಆರೋಗ್ಯ. ಆರೋಗ್ಯ ಚೆನ್ನಾಗಿಲ್ಲದೆ ಯಾವ ಸಾಧನೆಯೂ ಅಸಾಧ್ಯ. ಒಬ್ಬ ವ್ಯಕ್ತಿ ಕೋಟ್ಯಾಧೀಶನಿಗೂ ಒಬ್ಬ ಬೀದಿ ಭಿಕ್ಷುಕನಿಗೂ ಪ್ರಮುಖವಾಗಿ ಬೇಕಾಗಿರುವುದು ಉತ್ತಮ ಆರೋಗ್ಯ ಮಾತ್ರ. ಮಿಕ್ಕಿದ್ದೆಲ್ಲ ಆಮೇಲೆ ಅನ್ನೋ ಸತ್ಯ ನಿಮಗೂ ಗೊತ್ತೇ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಆಧುನಿಕ ಡಿಜಿಟಲ್ ವಿದ್ಯಮಾನಕ್ಕೆ ಒಗ್ಗಿಕೊಂಡಂತೆಲ್ಲ ಜನರಲ್ಲಿ ಆರೋಗ್ಯದ ಸಮಸ್ಯೆ ಹೆಚ್ಚಾಗುತ್ತಲೇ ಇವೆ. ಆದರೆ ಕೆಲವು ಬಡಜನ ಆರ್ಥಿಕ ಸಮಸ್ಯೆಯಿಂದ ಅದನ್ನ ಬಹಳ ಉಡಾಫೆಯಿಂದ ಕಾಣ್ತಾ ಇದ್ದಾರೆ. ಆದರೆ ಆಗಾಗ ನಡೆಯೋ ಕೆಲವು ಆರೋಗ್ಯ ಶಿಬಿರಗಳಿಂದ ಅಂತಹ ಬಡ ರೋಗಿಗಳಿಗೆ ಉಪಯುಕ್ತವಾಗುತ್ತೆ. ಆ ನಿಟ್ಟಿನಲ್ಲಿ ಇದೀಗ ಕೋಲಾರದ ಮಾಲೂರು ತಾಲೂಕಿನ ತೊರಲಕ್ಕಿ ಗ್ರಾಮದಲ್ಲಿ ಡಾಕ್ಟರ್ ಕಿರಣ್ ಸೋಮಣ್ಣ ಆಯೋಜಿಸಿರುವ ಬೃಹತ್ ಆರೋಗ್ಯ ಶಿಬಿರ ಯಶಸ್ವಿಯಾಗಿದೆ. ಡಾಕ್ಟರ್ ಕಿರಣ್ ಸೋಮಣ್ಣ ಹಾಗೂ ಪತ್ನಿ ಡಾಕ್ಟರ್ ಪ್ರತಿಭಾರವರ ನೇತೃತ್ವದಲ್ಲಿ ನಡೆದ ಈ ಶಿಬಿರ ಸುಮಾರು ಏಳು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ತಮ್ಮದೇ ಚಾರಿಟಬಲ್ ಟ್ರಸ್ಟ್ ಮೂಲಕ ಸೇವೆ ಮಾಡುತ್ತಾ ಬಂದಿರುವ ಈ ದಂಪತಿ ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಹಣವಿರುವ ಅದೆಷ್ಟೋ ಜನ ಸಮಾಜ ಸೇವೆ ಮಾಡ್ತಾರೆ, ಧನ ಸಹಾಯ ಮಾಡ್ತಾರೆ. ಆದರೆ ಕಿರಣ್ ಸೋಮಣ್ಣ ಆರೋಗ್ಯದ ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೂ ಪ್ರಾಮುಖ್ಯತೆ ನೀಡಿದ್ದು, ಅದಕ್ಕೆ ಅವರ ಕುಟುಂಬದ ಸಂಪೂರ್ಣ ಬೆಂಬಲ ಹಾಗೂ ಸಹಕಾರ ಕೂಡ ಇದೆ. ಈ ಬೃಹತ್ ಆರೋಗ್ಯ ಶಿಬಿರಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶಾಸಕ ನಂಜೇಗೌಡರು ಡಾಕ್ಟರ್ ಕಿರಣ್ ಸೋಮಣ್ಣನವರ ಗುಣಗಾನ ಮಾಡಿದ್ರು. ಡಾಕ್ಟರ್ ಕಿರಣ್ ಸೋಮಣ್ಣರವರು ಏಳು ವರ್ಷಗಳಿಂದಲೂ ಉಚಿತ ಆರೋಗ್ಯ ಶಿಬಿರ ಆಯೋಜಿಸುವ ಮೂಲಕ ಜನಸೇವೆ ಮಾಡುತ್ತಿದ್ದಾರೆ. ಹೆಚ್ಚಾಗಿ ಹಿಂದುಳಿದವರೇ ಇರುವ ಈ ಗ್ರಾಮದಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ಇದರಿಂದ ಸಾಕಷ್ಟು ಅನುಕೂಲವಾಗ್ತಾ ಇದೆ. ಆರೋಗ್ಯದ ಬಗ್ಗೆ ಅರಿವೇ ಇಲ್ಲದ ಜನರಿಗೆ ಶಿಬಿರದ ಮೂಲಕ ಅರಿವು ಮೂಡಿಸುತ್ತಿರುವ ಡಾಕ್ಟರ್ ಕಿರಣ್ ರವರಿಗೆ ಧನ್ಯವಾದಗಳು ಅಂತ ಹೇಳಿದ್ರು. ನಂತರ ಮಾತನಾಡಿದ ಡಾಕ್ಟರ್ ಕಿರಣ್ ಸೋಮಣ್ಣ, ಏಳು ವರ್ಷಗಳಿಂದ ನಾವು ಆರೋಗ್ಯ ಶಿಬಿರದ ಮೂಲಕ ರಕ್ತದಾನ ಶಿಬಿರವನ್ನು ಕೂಡ ಮಾಡ್ತಿದ್ದೇವೆ. ಜನರಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವುದು ಆರೋಗ್ಯ. ಇಂದು ಆರೋಗ್ಯದ ಹಿತದೃಷ್ಟಿಯಿಂದಲೇ ಈ ಶಿಬಿರವನ್ನ ಆಯೋಜಿಸಿದ್ದು, ಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚು ಜನರಿಗೆ ಉಚಿತ ಚಿಕಿತ್ಸೆ ಹಾಗೂ ಔಷಧಿಗಳನ್ನು ನೀಡಲಾಗಿದೆ. ನೂರು ಜನ ನುರಿತ ವೈದ್ಯರು ಎಲ್ಲಾ ರೀತಿಯ ಕಾಯಿಲೆಗಳಿಗೂ ಎಲ್ಲಾ ತರಹದ ಸಮಸ್ಯೆಗಳಿಗೂ ತಪಾಸಣೆ ನಡೆಸಿ ಚಿಕಿತ್ಸೆ ನೀಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕುಟುಂಬದ ಸಂಪೂರ್ಣ ಸಹಕಾರವಿದೆ ಎಂದು ಬಹಳ ಸಂತಸದಿಂದಲೇ ಹೇಳಿದ್ರು.
ಏನು ಇವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಡಾಕ್ಟರ್ ಕಿರಣ್ ಸೋಮಣ್ಣ ಅವರು ಹೆಲ್ತ್ ಕ್ಯಾಂಪ್ಗಳನ್ನ ನಮ್ಮ ತಾಲೂಕಿನ ಜನತೆಗೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಸುಮಾರು ಹೆಲ್ತ್ ಕ್ಯಾಂಪ್ಗಳನ್ನ ಮಾಡಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ತೊರ್ಲೆಕ್ಕಿಯಲ್ಲೂ ಕೂಡ ಈ ಭಾಗದ ಜನತೆ ತುಂಬಾ ಹಿಂದುಳಿದಂತ ಪ್ರದೇಶ, ವಿಶೇಷವಾಗಿ ಮಾಲೂರು ತಾಲೂಕಲ್ಲಿ ಮಾಸ್ತಿ ಹೋಬಳಿ ಮತ್ತೆ ಟೇಕಲ್ ಹೋಬಳಿ ತುಂಬಾ ಹಿಂದು ಹಿಂದುಳಿದಂತ ಪ್ರದೇಶವಾಗಿದ್ದು, ಗ್ರಾಮಾಂತರ ಜನತೆಗೆ ಆರೋಗ್ಯದ ಅರಿವಿಲ್ಲದಂತ ಜನ ಇನ್ನೂ ಇದ್ದಾರೆ. ಅಂತ ಒಂದು ಭಾಗಗಳನ್ನು ಗುರುತಿಸಿ ಇವತ್ತು ತೊರ್ಲೆಕ್ಕಿ ಗ್ರಾಮದಲ್ಲಿ ಹೆಲ್ತ್ ಕ್ಯಾಂಪ್ ಅನ್ನ ಇವತ್ತು ಸಾವಿರಾರು ಜನ ಈಗ ಈ ಹೆಲ್ತ್ ಕ್ಯಾಂಪ್ ಅಲ್ಲಿ ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಎಲ್ಲ ರೀತಿಯ ಕಾಯಿಲೆಗಳಿಗೆ ಸಂಬಂಧಪಟ್ಟಂತ ಡಾಕ್ಟರ್ಗಳು ಕೂಡ ಇಲ್ಲಿ ಒಂದು ಕಡೆ ಸೇರಿಸಿ ಎಲ್ಲ ರೀತಿಯ ಕಾಯಿಲೆಗಳು ಕೂಡ ಆ ಡಾಕ್ಟರ್ ಕಡೆಯಿಂದ ಒಂದು ಟ್ರೀಟ್ಮೆಂಟ್ ಕೊಡಿಸುವಂಥದ್ದು, ಔಷಧಿ ಕೊಡಿಸುವಂಥದ್ದು, ಮತ್ತೆ ಎಲ್ಲ ಹಳ್ಳಿಗಳಿಂದ ಕೂಡ ಜನ ಬರೋದಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಕೊಟ್ಟಂತು ಕೊಟ್ಟು ಇವತ್ತು ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದಂಥ ನಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ ಅವರಿಗೆ ಈ ಭಾಗದ ಜನತೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಹೇಳ್ರಿ, ನಾವೇ ಶುರು ಮಾಡ್ಬೇಕಾ? ಕ್ವಶನ್ ಕೇಳ್ತೀರಾ? ನಾವೇ ಶುರು ಮಾಡೋಣ. ಹಾಂ,
ಅರುಣ್ ಯಾರ ಬಾರ ಮುಂದೆ ಒಬ್ರು.
ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ದಿನ ನಾವು ಮಾಲೂರು ತಾಲೂಕು ತೊರ್ಲಕ್ಕಿ ಗ್ರಾಮ, ನೂಟ್ವೆ ಪಂಚಾಯಿತಿ ತೊರ್ಲಕ್ಕಿ ಗ್ರಾಮದಲ್ಲಿ ನಮ್ಮ ಏಳನೇ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಔಷಧಿ ವಿತರಣೆ ಕಾರ್ಯಕ್ರಮನ ಈ ದಿನ ಹಮ್ಮಿಕೊಂಡಿದ್ವಿ. ಇಲ್ಲಿ ಈ ಜಾಗದಲ್ಲಿ ಈ ಕಾರ್ಯಕ್ರಮನ ಮಾಡಬೇಕು, ಇಲ್ಲಿ ಒಂದು ತಪಾಸಣಾ ಶಿಬಿರನ ಆಯೋಜನೆ ಮಾಡಬೇಕು ಅನ್ನೋ ಉದ್ದೇಶ ಏನು ಅಂತಂದರೆ, ಇಲ್ಲಿ ಗ್ರಾಮ ಇದು ಗ್ರಾಮೀಣ ಭಾಗ ಒಂದು, ಎರಡನೇದು ಇದು ಬಾರ್ಡ್ರು, ತಮಿಳ್ನಾಡಿಗೆ ಆಂಧ್ರ ಪ್ರದೇಶಕ್ಕೆ ಬಾರ್ಡ್ರು. ಇಲ್ಲಿ ಸಾಕಷ್ಟು ಜನಕ್ಕೆ ಆರೋಗ್ಯದ ಬಗ್ಗೆ ಅರಿವಿಲ್ಲ. ಆ ಒಂದು ಅರಿವಿನ ಮೂಡಿಸ್ಬೇಕು. ಇಲ್ಲಿ ಬಂದು ಇಷ್ಟೊಂದು ಜನ ಡಾಕ್ಟ್ರುಗಳು ಬಂದರೆ ಏನಕ್ಕೆ ಬಂದಿದ್ದಾರೆ ಡಾಕ್ಟ್ರುಗಳು, ಹಾಂ ಇಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತ ಯೋಚನೆ ಮಾಡೋಂಥದ್ದು ಶುರು ಆದಾಗ ಅವ್ರಿಗೆ ನಿಜವಾಗ್ಲೂ ಆರೋಗ್ಯ ಏನು ಇಂಪಾರ್ಟೆನ್ಸು, ಆರೋಗ್ಯದ ಇಂಪಾರ್ಟೆನ್ಸ್ ನಾವು ತಿಳ್ಕೊಂಡ್ರೆ ನಾವು ಒಂದು ಒಳ್ಳೆಯ ಜೀವನನ ನಿರೂಪ್ ರೂಪಿಸ್ಕೋಬೋದು ಮುಂದಿನ ದಿನಗಳಲ್ಲಿ ಅಂತ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಈ ದಿನ ಇಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ನಮ್ಮ ಟ್ರಸ್ಟು ಆರೋಗ್ಯ ಮತ್ತು ಶಿಕ್ಷಣ ಇವೆರಡು ಕ್ಷೇತ್ರದಲ್ಲಿ ಏಳು ವರ್ಷಗಳಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ಇದು ಏಳನೇ ಕ್ಯಾಂಪು. ಆಮೇಲೆ ಶಾಲಾ ಶಾಲೆಗಳನ್ನ ಅಭಿವೃದ್ಧಿ ಮಾಡೋದಾಗಲಿ, ಮತ್ತು ಆ ವಿಚಾರವಾಗಿ ಸಹ ಶಿಕ್ಷಣ ವಿಚಾರ ಬಂದಾಗ ಅದನ್ನು ಮಾಡ್ತಾ ಬಂದಿದ್ದೀವಿ. ಆರೋಗ್ಯ ವಿಚಾರವಾಗಿ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ. ಈ ದಿನ ಇಲ್ಲಿ ಸುತ್ತಮುತ್ತಲಿನ ಟೋಟಲ್ ಐದು ಪಂಚ ಐದರಿಂದ ಏಳು ಪಂಚಾಯಿತಿಗಳು, ಏನು ನೂಟ್ವೆ ಪಂಚಾಯಿತಿ, ಟೇಕಲ್ ಪಂಚಾಯಿತಿ, ಉಡ್ದೇನಹಳ್ಳಿ ಪಂಚಾಯಿತಿ, ರಾಜನಹಳ್ಳಿ ಪಂಚಾಯಿತಿ, ದಿನ್ನಹಳ್ಳಿ ಪಂಚಾಯಿತಿ, ಸ್ವಲ್ಪ ಮಟ್ಟಕ್ಕೆ ಕೆ ಜಿ ಹಳ್ಳಿ ಪಂಚಾಯಿತಿ, ಇಷ್ಟು ಜಾಗದಿಂದ ಜನ ಇವತ್ತು ಬಂದಿದ್ದಾರೆ. ಇಲ್ಲಿ ಎಲ್ಲ ಥರದಂಥ ವೈದ್ಯರು ಬಂದಿದ್ದರು. ಏನು ಟೋಟಲ್ ನೂರು ಜನ ವೈದ್ಯರಿದ್ದರು. ಎಲ್ಲ ಡಿಪಾರ್ಟ್ಮೆಂಟ್ಸ್, ಏನು ಬ್ರೈನಿಂದ ಹಿಡಿದು ಮೂಳೆ ಕಾಲ್ನವರೆಗೂ ಸಪ್ರೇಟ್ ಸಪ್ರೇಟಾಗಿ ಓದ್ಕೊಂಡ್ರಂಥ ಡಾಕ್ಟ್ರುಗಳು ಬಂದಿದ್ದರು. ಆಯಾ ಕಾಯಿಲೆಗೆ ಆಯಾ ಡಾಕ್ಟ್ರುಗಳೇ ನೋಡಿದ್ದಾರೆ. ಈ ಥರ ಡಾ ಕ್ಯಾಂಪ್ಸ್ ಆಗೋದು ತುಂಬ ಕಡಿಮೆ. ಯೂಶ್ವಲ್ ಆಗಿ ನಾರ್ಮಲಾಗಿ ಕ್ಯಾಂಪ್ಸ್ ಮಾಡ್ತಾರೆ, ಬಟ್ ಈ ಥರ ಸ್ಪೆಷಾಲಿಟಿ ಕ್ಯಾಂಪ್ಸ್ ಮಾಡೋದು ಕಡಿಮೆ. ನಾವು ಇದನ್ನೇ ಮಾಡಬೇಕು. ಪ್ರತಿ ಕ್ಯಾಂಪು ನಮ್ಮದು ಸ್ಪೆಷಾಲಿಟಿ ಕ್ಯಾಂಪೇ ಆಗಿದೆ. ಲಾಸ್ಟ್ ಟೈಮ್ ಮಾಸ್ತಿಲ್ ಮಾಡಿದ್ವಿ, ಮೂರು ಸಾ ಮೂರು ಸಾವಿರದ ನಾನ್ನೂರು ಜನಗಳಿಗೆ ಅವತ್ತು ತಪಾಸಣೆ ಮಾಡಿದ್ವಿ. ಈ ದಿನ ಇವತ್ತು ಎರಡು ಸಾವಿರದ ಇನ್ನೂರು ಇಪ್ಪತ್ತೇನಾಗಿದೆ. ಇಷ್ಟು ಜನಕ್ಕೆ ನಾವು ತಪಾಸಣೆ ಮಾಡಿದ್ದೀವಿ, ಔಷಧಿ ವಿತರಣೆ ಮಾಡಿದ್ದೀವಿ. ಆ ಜೊತೆಗೆ ರಕ್ತದಾನ ಶಿಬಿರ ಕೂಡ ಮಾಡಿದ್ವಿ. ರಕ್ತದಾನ ಅರೌಂಡ್ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಅರವತ್ತು ಅರವತ್ತೈದು ಜನ ಬ್ಲಡ್ ಕೊಟ್ಟಿದ್ದಾರೆ. ಇಷ್ಟಕ್ಕೂ ಸಹಕಾರ ನೀಡಿದಂತಹ ಈ ಭಾಗದ ಎಲ್ಲ ಮುಖಂಡರುಗಳು, ಜೊತೆಗೆ ಈ ಭಾಗದ ಗ್ರಾಮೀಣ ಪ್ರದೇಶದ ಜನತೆಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಬ್ಬ ಡಾಕ್ಟ್ರ್ ಅಂದರೆ ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೋಬೋದು, ಬಿಸ್ನೆಸ್ ಮಾಡ್ಕೋಬೋದು.
ಹಾಂ.